ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಅಂದ್ರೆ ಹೃದಯ ಸಂಬಂಧಿತ ಕಾಯಿಲೆಗಳು ಚಿಕ್ಕವರಿಗೆ ದೊಡ್ಡವರಿಗೆ ಆಗ್ತಾ ಇದೆ. ಓಕೆ, ಯಾಕೆ ಆಗ್ತಾ ಇದೆ? ನಾನೊಂದು ಹೇಳಿದೆ, ಮೆರಿಡಿಯನ್ ಅಲ್ಲಿ ಎನರ್ಜಿ ಫ್ಲೋ ಕಡಿಮೆ ಇರುತ್ತೆ ಅಂತ. ನೀವು ಪಿಕ್ಚರ್ ಅಲ್ಲಿ ತೋರಿಸಿರೋ ಪ್ರಕಾರ ನೋಡ್ಬೋದು, ಈ ಚೆಸ್ಟ್ ಅಲ್ಲಿ ಯಾವೆಲ್ಲ ಎನರ್ಜಿ ಮೆರಿಡಿಯನ್ ಬರುತ್ತೆ ಅಂತೇಳಿ. ಒಂದು ಸ್ಟಮಕ್ ಮೆರಿಡಿಯನ್ ಬರುತ್ತೆ, ಇನ್ನೊಂದು ಕಿಡ್ನಿ ಮೆರಿಡಿಯನ್ ಬರುತ್ತೆ, ಇನ್ನೊಂದು ಸ್ಪ್ಲೀನ್ ಮೆರಿಡಿಯನ್ ಬರುತ್ತೆ. ಓಕೆ, ಇವು ಬೇರೆ ಬೇರೆ ಮೆರಿಡಿಯನ್ಗಳು ಈ ಎದೆ ಭಾಗದಲ್ಲಿ ಇರೋದ್ರಿಂದ ಡೆಫಿನೆಟ್ ಆಗಿ ಈ ಎಲ್ಲಾ ಮೆರಿಡಿಯನ್ ಇನ್ಫ್ಲುಯೆನ್ಸ್ ಎದೆ ಭಾಗಕ್ಕೆ ಇರುತ್ತೆ. ಒಂದು ಹಾರ್ಟ್ ಮೆರಿಡಿಯನ್, ಇನ್ನೊಂದು ಲಂಗ್ ಮೆರಿಡಿಯನ್, ಮೂರನೇದು ಸ್ಪ್ಲೀನ್ ಮೆರಿಡಿಯನ್, ನಾಲ್ಕನೇದು ಕಿಡ್ನಿ ಮೆರಿಡಿಯನ್, ಐದನೇದು ಸ್ಟಮಕ್ ಮೆರಿಡಿಯನ್. ಸೊ ಈ ಐದು ಮೆರಿಡಿಯನ್ ಅಲ್ಲಿ ಯಾವ್ದಾದ್ರು ಎರಡು ಮೂರು ಮೆರಿಡಿಯನ್ ನಲ್ಲಿ ಎನರ್ಜಿ ಫ್ಲೋ ಕಡಿಮೆ ಇರ್ಬೋದು, ಇಲ್ಲ ಐದು ಮೆರಿಡಿಯನ್ ಅಲ್ಲಿ ಎನರ್ಜಿ ಕೊಲ್ಯಾಪ್ಸ್ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಮೆರಿಡಿಯನ್ ಅಲ್ಲಿ ಮಾತ್ರ ಎನರ್ಜಿ ಕಡಿಮೆ ಇರ್ಬೋದು. ಇದನ್ನ ರೀಗೇನ್ ಮಾಡೋದು ಹೇಗೆ? ಓಕೆ, ಡೆಫಿನೆಟ್ ಆಗಿ ಇದನ್ನ ರೀಗೇನ್ ಮಾಡ್ಬೋದು. ಬಟ್ ಫಸ್ಟ್ ಮೂಲ ಕಾರಣ ಗೊತ್ತಿರಬೇಕು. ನಿಮ್ಗೆ ಕಾರಣ ಗೊತ್ತಿಲ್ಲದೆ Accupressure ಪಾಯಿಂಟ್ಸ್ ಮಾಡಕ್ಕಾಗಲ್ಲ. ನನ್ಗೆ ಏನಾಗಿದೆ, ಮೂಲ ಕಾರಣ ಏನು, ಎದೆ ನೋವು ಯಾಕೆ ಬಂದಿದೆ ಅಂತ ಗೊತ್ತಿಲ್ಲ ಅಂತಂದ್ರೆ ನೀವು ಏನೇ ಪಾಯಿಂಟ್ಸ್ ಮಾಡಿ ರಿಸಲ್ಟ್ ಬರಲ್ಲ.